ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ವಯೋಸಹಜ ಸೇವಾ ನಿವೃತ್ತಿ ಸಮಾರಂಭ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಗೆ ಒಳಪಡುವ ಚಾಕ್ವೇಲು ಕ್ಲಸ್ಟರ್ನ ಮ್ಯಾಕಲಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಗೋಪಾಲರಾಜು ಕೇರವರು ಇದೇ ತಿಂಗಳು ಮೂವತ್ತೊಂದರಂದು ವಯೋಸಹಜ ನಿವೃತ್ತಿ ಹೊಂದುತ್ತಿರುವ ಹಿನ್ನೆಲೆಯಲ್ಲಿ ಮ್ಯಾಕಲಪಲ್ಲಿ ಶಾಲಾ ಆವರಣದಲ್ಲಿ ಶಾಲಾ ಸಿಬ್ಬಂದಿ, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಶಿಕ್ಷಕ ಕುಟುಂಬ ವರ್ಗದವರಿಂದ ವಯೋಸಹಜ ನಿ ಸೇವಾ ನಿವೃತ್ತಿ ಸಮಾರಂಭ ಬಹಳ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರಾದ ಭಾನುಪ್ರಕಾಶ್ ಸ್ವಾಮಿ, E C O Manjunath, Narayana Swamy, B R P Manjunath, S D M C ಅಧ್ಯಕ್ಷ ರವಿ ಸೇರಿದಂತೆ ಇತರೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಸಿಆರ್ಪಿ ನರೇಶ್ ಪ್ರಾಸ್ತಾವಿಕ ನುಡಿಗಳು ನುಡಿದರು. ಇದೇ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ನಿವೃತ್ತಿಯಾಗುತ್ತಿರುವ ಸಹಶಿಕ್ಷಕ ಗೋ ಗೋಪಾಲ್ ರಾಜು ಕೆ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ವಾಣಿರವರಿಗೆ ಬಂದಿರುವ ಎಲ್ಲ ಗಣ್ಯ ವ್ಯಕ್ತಿಗಳು, ಅವರ ಸಹೋದ್ಯೋಗಿಗಳು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ವಿಶ್ರಾಂತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಗಂಗಾನಾಯಕ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಮತಾ, ಸದಸ್ಯ ನರಸಿರೆಡ್ಡಿ, ಶಾಲಾ ಭೂದಾನಿಗಳಾದ ವೆಂಕಟರಮಣಪ್ಪ, ವೆಂಕಟೇಶ್, ಮುಖಂಡರುಗಳಾದ ಊದುವಾರಪಲ್ಲಿ ಬಾಬು, ದೈಹಿಕ ಶಿಕ್ಷಕ ಸಿ ವಿ ನರಸಿಂಹಪ್ಪ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವೆಂಕಟರಮಣಪ್ಪ, ಉಪಾಧ್ಯಕ್ಷ ಆಂಜನೇಯಲು, ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು, ಕ್ಷೇತ್ರ ಸಿಬ್ಬಂದಿ, ಬಿಆರ್ಪಿಗಳು, ಸಿಆರ್ಪಿಗಳು ಹಾಗೂ ಪೋಷಕರು, ಮಕ್ಕಳು ಹಾಜರಿದ್ದರು.
ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ಸರ್ ನೋಡಿ ಈ ಕಡೆ. ಸರ್ ಈ ಕಡೆ ನೋಡಿ ಹಂಗೆ.
ಓಂ ಶಾಂತಿ ಶಾಂತಿ ಶಾಂತಿ.
ಸರ್ ನೋಡಿ ಎಲ್ರು ಈ ಕಡೆ ನೋಡಿ. ಹಾ ನೋಡಿ ಸರ್ ಈ ಕಡೆ.
ರೈಟ್, ಈಗ ಈಗ ಚೆನ್ನಾಗಿ. ಎರಡು ಎರಡು ಒಂದು ದಪ್ಪ ಬತ್ತಿಯಾಗಿ ಹತ್ಕೊಂಡ್ರೆ ಆರಾಮ.
ಬಯಸುತ್ತಾ ನಮ್ಮ ಕಾರ್ಯಕ್ರಮದ ಬಗ್ಗೆ ಒಂದು ವಿಷಯವನ್ನು ತಿಳಿಸೋದ್ವಿ. ಶ್ರೀಯುತ ಗೋಪಾಲರಾಜ್ ಅವರು ಈಗಾಗಲೇ ನಮ್ಮ ಅವರ ಪರಿಚಯ ಕಾರ್ಯಕ್ರಮ ನಮ್ಮ ಸರ್ ಹೇಳ್ಕೊಟ್ರು, ನಮ್ಮ ಸಿ ಆರ್ ಪಿ ವಿಜಯ್ ಅವರು ಹೇಳಿದರು.
ನಾವು ಸಹಿತ ಗೋಪಾಲರಾಜ್ ಅವರು ಇಲಾಖೆಗೆ ಸೇರಿದಾಗ ಹೇಗಿದ್ದಾರೋ ಈಗಲೂ ನಿವೃತ್ತಿ ಅಂಚಿನಲ್ಲಿ ಕೂಡ ಅದೇ ಹುಮ್ಮಸ್ಸಿನಲ್ಲಿರುವಂಥವ್ರು. ಯುವಕರಾಗಿ ಈಗಲೂ ನೋಡಿ, ಯುವಕರಾಗಿ ಈಗಲೂ ಹತ್ತು ವರ್ಷ ಪಾಠ ಮಾಡುವಂತ ಶಕ್ತಿ ಇರುವಂಥವ್ರು. ಸೊ ಅಂತ ಒಂದು ವ್ಯಕ್ತಿತ್ವವಂತ ಗೋಪಾಲರಾಜ್ ಅವರು ಅವರ ಸೇವೆಗೆ ಸೇರಿದಾಗ್ಲಿಂದ ಇದುವರೆಗೂ ಸುದೀರ್ಘವಾಗಿ ಸೇವೆ ನೀಡಿದ ಅನೇಕ ಶಿಷ್ಯರಿಗೆ ವಿದ್ಯಾಭ್ಯಾಸವನ್ನ ಹೇಳ್ಕೊಟ್ಟಂತ ಗುರುಗಳು. ಮತ್ತೆ ಅವರ ಆ, ಶ್ರೀಮತಿ ಅವ್ರ ಬಗ್ಗೆ ಹೇಳಿದ್ರು ನಮ್ಮ ವಿಜಯಕುಮಾರ್ ಸರ್, ಅವ್ರು ಯಾವುದೇ ರೀತಿಯಂತ ಅವ್ರ ಮನೆಗೆ ಹೋದಾಗ ಊಟ ಹಾಕೋವರೆಗೂ ತಿನ್ನೋರು ಬರ್ತಾರ. ಸೊ ಅಂತ ಒಂದು ಗುಣ ಯಾರಿಗೂ ಬರೋದಿಲ್ಲ. ಸೊ ಅಂತ ಒಂದು ದೊಡ್ಡ ಶ್ರೀಮಂತ ಗುಣ ಇರುವಂತ ಅವರ ಕುಟುಂಬ, ಆ ಕುಟುಂಬದವರು ಬಂದಿರೋದು ಗೊತ್ತಾಗ್ತದೆ. ಈಗ ಅವರ ನೆನೆಸೋದೆಲ್ಲ ಆ ಕುಟುಂಬದ ಒಂದು ಸಂಪ್ರದಾಯಗಳು, ಅವರು ಇರುವಂತ ಇದನ್ನ ನೋಡಿ ಯಾವ ರೀತಿ ನಮ್ಮ ಶಿಕ್ಷಕ ಬಳಗ ಅವರನ್ನೆಲ್ಲ ಗೌರವಿಸೋದಂತ, ಅವರ ಮೇಲೆ ಅಪಾರ ಗೌರವಿಟ್ಟು ಇದನ್ನ ಇಷ್ಟೆಲ್ಲ ಎಲ್ಲರೂ ಇದನ್ನ ಅವರ ನಿವೃತ್ತಿ ಜೀವನಕ್ಕೆ ಒಂದು ಸುಖವನ್ನು ಕೋರೋದಕ್ಕೋಸ್ಕರ, ಅವರ ಜೀವನ ಚೆನ್ನಾಗಿಲ್ಲ ಅಂತ ಆಶಿಸೋಕ್ಕೋಸ್ಕರ ಅವರ ಈ ಒಂದು ಸಮಾರಂಭಕ್ಕೆ ಆಗಮಿಸಿದ್ದಾರೆ. ತುಂಬಾ ಸಂತೋಷ. ನಮ್ಮ ಇಲಾಖೆಯಿಂದ ಪ್ರತಿ ಏನು ಶಿಕ್ಷಕರು ನಿವೃತ್ತರಾದಾಗ ಅವರ ಶಾಲೆ ಎಲ್ಲಿ ನಿವೃತ್ತರಾಗ್ತಾರೋ ಅದೇ ಶಾಲೆಯಲ್ಲಿ ಅವರಿಗೆ ಅವರ ಮುಂದುಗಡೆ ಅದೇ ಶಾಲೆಯಲ್ಲಿ ಅವರ ಮಕ್ಕಳ ಮಕ್ಕಳ ಎದುರುಗಡೆನೆ ಒಂದು ನಿವೃತ್ತಿ ಸಮಾರಂಭವನ್ನ ಏರ್ಪಡಿಸೋದು ನಮ್ಮ ಇಲಾಖೆಯ ಒಂದು ಕರ್ತವ್ಯ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಯಾರು ಶಾಲೆಯಲ್ಲಿ ನಿವೃತ್ತರಾಗುತ್ತಾರೋ ಅದೇ ಶಾಲೆಗೆ ನಮ್ಮ ಇಲಾಖೆಯವರು ಬಂದು ಮತ್ತೆ ಸಂಘದವರ ಕಡೆಯಿಂದ ಬರಬೇಕಾಗಿತ್ತು. ಕಾರಣಕಾಂತರದಿಂದ ಇವತ್ತು ಬರಕ ಸಂಘದವರು ಬರ್ತಾರೆ. ಸೊ ಎಲ್ಲ ಸಂಘದವರು ಕೂಡ ನಮ್ಮ ಈ ಒಂದು ನಿವೃತ್ತ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಅವರ ದಂಪತಿಗಳಿಗೆ ಮತ್ತು ಅವರ ಕುಟುಂಬದವರಿಗೆ ಇವತ್ತು ಅವರ ನಿವೃತ್ತ ಜೀವನವನ್ನು ಸುಖವಾಗಿರಂತ ಹಾರೈಸುತ್ತಾ ಎಲ್ಲರೂ ಶುಭ.
ನಿಜವಾಗ್ಲೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇರೋದು ನಡೀತಾ ಇದೆ ಅಂತಂದ್ರೆ ಅದು ನಮ್ಮ ಗೋಪಾಲರಾಜರವರು ಮಾಡಿರ್ತಕ್ಕಂಥ ಒಂದು ಸೇವೆ ನಿಜವಾಗ್ಲೂ ಕೂಡ ತುಂಬ ನೆನೆಸ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ತನ್ನ ಸೇವೆ ಮುಗಿದ ಮೇಲೆ ಅರವತ್ತು ವರ್ಷ ಆದಮೇಲೆ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ನಿವೃತ್ತಿ ಆಗಲೇಬೇಕು, ಅದು ಕಡ್ಡಾಯ. ನಾವು ಸೇವೆಗೆ ಸೇರಿದಾಗಲೇ ನಿವೃತ್ತಿ ದಿನಾಂಕ ಕೂಡ ನಿಗದಿಯಾಗಿರುತ್ತೆ. ಆದರೆ ಈ ಒಂದು ಸರ್ಕಾರಿ ಸೇವೆಗೆ ಸೇರಿದ ನಂತರ ನಾವೇನು ಕೆಲಸ ಮಾಡಿದ್ದೀವಿ, ಎಷ್ಟು ಮಾತ್ರ ಮಾಡಿದ್ದೀವಿ, ಎಷ್ಟು ಜನ ಮಕ್ಕಳು ನಮ್ಮ ವಿದ್ಯಾಭ್ಯಾಸ ಪಡೆದಿರ್ತಕ್ಕಂಥ ಮಕ್ಕಳು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಅಂತಕ್ಕಂಥದ್ದು ಮಾತ್ರ, ಆ ಒಂದು ಕೀರ್ತಿ ಮಾತ್ರ ಸದಾ ನಮ್ಮ ಜೊತೆಯಲ್ಲಿರುತ್ತೆ. ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಇತ್ತೀಚೆಗೆ ನೆನೆಸ್ಕೊಳ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ, ಅದಕ್ಕೂ ಕೂಡ ಕಡಿವಾಣಗಳು ಬೀಳ್ತಕ್ಕಂಥ ಒಂದು ಒಂದು ಪರಿಸ್ಥಿತಿ.